ನಾವು ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೇವೆ.
ನನ್ನ ಹೆಸರು ಕಿಶನ್ ಕುಮಾರ್.
ನನ್ನ ಹೆಸರು ಮಾನಸಿ.
ನನ್ನ ಹೆಸರು ಮೌಲ್ಯ ಏಕೋಟಿ.
ನನ್ನ ಹೆಸರು ಜಾನ್ವಿ.
ನನ್ನ ಹೆಸರು ಸುದೀಕ್ಷಾ. ನನ್ನ ಹೆಸರು ಚಿನ್ಮಯ್. ನನ್ನ ಹೆಸರು ಪ್ರಕೃತಿ ಗೌಡ.
ಇವತ್ತು ನಾವು ಸರ್ವಜ್ಞನ ತ್ರಿಪದಿಗಳ ಪದ್ಯದ ಬಗ್ಗೆ ವಿವರಿಸುತ್ತೇವೆ.
ಇವರು ತಾಲೂಕಿನಲ್ಲಿ ಅಂಬನೂರಿನಲ್ಲಿ, ತಂದೆ ಬಸವಪ್ಪ, ತಾಯಿ ಕುಮಾರಮಾಳೆ. ಇವರ ಜನ್ಮನಾಮ ಪುಷ್ಪಲತಾ. ಇವರಿಗೆ ತ್ರಿಪದಿಗಳ ಬ್ರಹ್ಮ ಎಂದು ಕರೆಯುತ್ತಾರೆ.
ಹಾಗಾದರೆ ಎರಡು ಸಾಲಿನ ಪದ್ಯಕ್ಕೆ ಏನೆನ್ನುತ್ತಾರೆ? ಸರಿ ಉತ್ತರ, ಪದಿ ಎನ್ನುತ್ತಾರೆ. ಆರು ಸಾಲಿನ ಪದ್ಯಕ್ಕೆ ಏನೆಂದು ಕರೆಯುತ್ತಾರೆ? ಸರಿ ಉತ್ತರ, ಷಟ್ಪದಿ ಎನ್ನುತ್ತಾರೆ. ತ್ರಿಪದಿ ಎಂದರೆ ಮೂರು ಸಾಲಿನ ಪದ್ಯ. ಇವತ್ತು ನನ್ನ ಗೆಳೆಯರು ಅದರ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತಾರೆ.
ಇಂತಾದವನೇ ಸರ್ವರೊಳಗೊಂದೊಂದು ನುಡಿಗರಿದು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಒಬ್ಬ ವ್ಯಕ್ತಿ ಸರ್ವಜ್ಞ ಆಗಬೇಕು ಅಂದರೆ ಅಹಂಕಾರ, ದರ್ಪ, ಗರ್ವದಿಂದ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸರ್ವಜ್ಞ ಆಗೋದು ಅಂದರೆ ಸುಲಭನೂ ಅಲ್ಲ. ಏಕೆಂದರೆ ಸರ್ವಜ್ಞ ಆಗಬೇಕು ಅಂದರೆ ಅವನು ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದು ವಿಷಯ ಕಲ್ತ್ಕೊಬೇಕು. ಅವನು ದಡ್ಡ, ಅವನು ಮೂರ್ಖ ಅಂತ ಅನ್ನೋ ಹಾಗೆ ಇಲ್ಲ. ಏಕೆಂದರೆ ಒಂದಕ್ಷರ ಹೇಳ್ಕೊಟ್ರೂ ಕೂಡ ಗುರು ಆಗ್ತಾನಂತೆ. ಅದಕ್ಕೋಸ್ಕರ ಆ ಸರ್ವಜ್ಞ ಹೇಗಾದ ಅಂದರೆ, ಎಲ್ಲರಲ್ಲೂ ಏನೇನು ಅಂಶಗಳನ್ನು ತಗೊಂಡು ತಾನು ಮಾತ್ರ ನಿಶಬ್ದವಾಗಿ ತಿಳಿದು ಸರ್ವಜ್ಞ ಆಗ್ತಾನೆ. ಆ ಜ್ಞಾನದ ಪರ್ವತ ಆಗ್ತಾನೆ. ಆ ಜ್ಞಾನದ ಪರ್ವತ ಹೇಗಾದ ಅಂದರೆ, ಮೊದಲು ಗರ್ವವನ್ನು ಬಿಡಬೇಕು, ಆಗ ಮಾತ್ರ ಸಾಧ್ಯ ಅಂತ ಸರ್ವಜ್ಞರು ಹೇಳಿದ್ದಾರೆ. ಈಗ ನನ್ನ ಗೆಳತಿ ಮುಂದಿನ ಸಾಲಿನ ಪದ್ಯದ ಬಗ್ಗೆ ವಿವರಿಸುತ್ತಾಳೆ.
ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಈ ಹಾಡನ್ನೆಲ್ಲರೂ ಕೇಳಿದಿರಲ್ವಾ? ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟದನ್ನು ಬೇಡ, ಮುಂದಕ್ಕೆ ಕೊಟ್ಟಿರದ ಬುದ್ಧಿ ಸರ್ವಜ್ಞ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಹೌದಲ್ವಾ? ನೋಡ್ತಾ ಇದ್ದೀರಾ, ಈ ಚಿತ್ರ ನೋಡಿದರೆ ನಿಮಗೆ ಗೊತ್ತಾಗತ್ತೆ, ಯಾರು ಪರರಿಗೆ ಕೊಟ್ಟು ಖುಷಿ ಪಟ್ಟರೋ ಅವರ ಖುಷಿ ಎರಡು ಪಟ್ಟಷ್ಟು ಜಾಸ್ತಿ ಆಗುತ್ತೆ. ದೇವರು ಅವನಿಗೆ ಎರಡು ಪಟ್ಟಷ್ಟು ಜಾಸ್ತಿ ಕೊಡ್ತಾನಂತೆ. ನೀವು ಕೊರೋನಾ ಟೈಮಲ್ಲಿ ನೋಡಿರಬಹುದು, ಬಚ್ಚಿಟ್ಟ ದುಡ್ಡೆಲ್ಲ ಪರರ ಪಾಲಾಯಿತು. ಹಾಗಾಗಿ ಯಾವತ್ತೂ ಖುಷಿ ಪಡಬೇಕು ಹೊರತು ಬಚ್ಚಿಟ್ಟು ಖುಷಿ ಪಡುವುದರಲ್ಲಿ ಅರ್ಥನೇ ಇಲ್ಲ. ಈಗ ನನ್ನ ಗೆಳತಿ ಮುಂದಿನ ಸಾಲಿನ ಪದ್ಯದ ಬಗ್ಗೆ ವಿವರಿಸುತ್ತಾರೆ.
ಲೌಡ್ಲಿ.
ದೇವರು ಇಲ್ಲ ಅಂದರೆ ಜಾತಿ ಸರ್ವಜ್ಞ. ಶ್ರೀಮಂತನ ಮನೆಯಲ್ಲಿ ಬೆಳಗುವುದು ಅದೇ ಜ್ಯೋತಿ, ಬಡವನ ಮನೆಯಲ್ಲಿ ಬೆಳಗುವುದು ಅದೇ ಜ್ಯೋತಿ, ರಾಮನ ಮನೆಯಲ್ಲಿ ಬೆಳಗುವುದು ಅದೇ ದೀಪ.
ಜೋರು.
ಎಲ್ಲರ ಮನೆಯಲ್ಲಿ ಒಂದೇ ಜಾತಿ ಬೆಳಕು. ನಾನು ಮೇಲು ನೀನು ಕೀಳು ಅನ್ನೋದು ಬರಬಾರದು. ಯಾರು ಯಾರಿಗೆ ದೇವರು ಒಲಿಯುತ್ತಾನೋ ಅವನೇ ನಿಜವಾದ ಬ್ರಾಹ್ಮಣ. ಈ ಪದ್ಯದ ಸಾರಾಂಶ. ನನ್ನ ಗೆಳತಿ ಮುಂದಿನ ಪದ್ಯ.
ಹಾಗ ಬಾ, ಹೀಗ ಬಾ, ಹೋಗಿ ಬಾ ಎಂದರೆ ಆಗಲೇ ಕರೆದುಕೊಡುವವನ ಧರ್ಮ ಹೊನ್ನಾಗದೆ ಬಿಡದು ಸರ್ವಜ್ಞ. ಹೌದಲ್ವಾ? ನಮ್ಮ ಹತ್ರ ಇದೆ ಎಂದು ಯಾರಾದರೂ ಕಷ್ಟದ ಸಮಯದಲ್ಲಿ ನಮ್ಮನ್ನು ಬೇಡಿ ಬಂದಿದ್ದರೆ ಅದೇ ಅವರನ್ನು ಸತಾಯಿಸಬಾರದು ಅನ್ನೋ ಭಾವನೆ ಇರಬಾರದು. ಅವರಿಗೆ ಕಷ್ಟ ಬಂದಾಗ ಸಹಾಯ ಮಾಡಿದರೆ ಅದೇ ನಿಜವಾದ ಧರ್ಮ. ಅಂಥವನ ಧರ್ಮ ಮತ್ತು ಅವನು ಪ್ರತಿಯೊಂದರಲ್ಲೂ ಕೂಡ ದುಪ್ಪಟ್ಟಾಗೋದ್ರಲ್ಲಿ ಸಂಶಯನೇ ಇಲ್ಲ. ನನ್ನ ಗೆಳೆಯ ಮುಂದಿನ ಪದ್ಯವನ್ನು ವಿವರಿಸುತ್ತಾನೆ.
ನೋಡಿ, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿಯಂತೆ ಇರುತ್ತಿರುವುದು ಕುಲ ಗೋತ್ರ ನಡುವೆ ಎತ್ತಣ ಸರ್ವಜ್ಞ. ನೋಡಿ, ನಾನು ನಡೆದಿದ್ದು ಅದೇ ಭೂಮಿ, ಅವಳು ನಡೆದಿದ್ದು ಅದೇ ಭೂಮಿ, ನಾನು ಕುಡ್ದಿದ್ದು ಅದೇ ನೀರು, ಅವಳು ಕುಡ್ದಿದ್ದು ಅದೇ ನೀರು. ನಮಗೂ ಬೆಂಕಿ ಸುಡುತ್ತೆ, ಅವಳಿಗೂ ಬೆಂಕಿ ಸುಡುತ್ತೆ. ಇವಕ್ಕೆಲ್ಲ ಜಾತಿ ವಿಜಾತಿ ಕುಲಗೋತ್ರ ಧರ್ಮ ಇಲ್ಲ ಅಂದರೆ ನಮಗೆ ಯಾಕೆ ಬೇಕು ಜಾತಿ ವಿಜಾತಿ ಕುಲಗೋತ್ರ ಧರ್ಮ? ಇವೆಲ್ಲ ಬಿಟ್ಟು ಒಟ್ಟಾಗಿ ಬಾಳೋಣ. ನನ್ನ ಗೆಳತಿ ಮುಂದಿನ ಪದ್ಯದ ಬಗ್ಗೆ ತಿಳಿಸುತ್ತಾಳೆ.
ಆಪತ್ತು ಸುಖವು ಸರಿಯೆಂದು ಕಾಪವಕ್ಕೆ ಪಾಪವೆಲ್ಲಿಯುವುದು ಸರ್ವಜ್ಞ. ಇದನ್ನು ಮತ್ತೆ ಜೋಡ್ಸೋಕ್ ಬರುತ್ತಾ? ಇಲ್ಲ. ನಾವು ಕೋಪದಿಂದ ನಾವು ಮೂಗು ಕಳ್ಕೊಂಡ್ರೆ ಮತ್ತೆ ಆ ಮೂಗು ಬರುತ್ತಾ? ಇಲ್ಲ. ಆ ಕೋಪದಿಂದ ಏನ್ ಬೇಕಾದ್ರೂ ಕೂಡ ಮಾಡ್ಕೋಬೋದು. ಉದಾಹರಣೆ ದುರ್ಯೋಧನ. ದುರ್ಯೋಧನ ಅವ್ರು ಒಂದ್ ನಿಮಿಷ ಸಿಟ್ಟಿಗೆ ಅವ್ರ ಹೆಸರನ್ನೇ ಕಳ್ಕೊಂಡ್ರು. ಕೋಪದಿಂದ ಕೋಪ ಎಂಬುದು ಕೆಲವರಿಗೆ ಸರಿಯಾದ ತಪ್ಪ್ಯಾದು ಅಂತ ಗೊತ್ತೇ ಇರೋದಿಲ್ಲ. ಕೋಪದಿಂದ ಎಷ್ಟೊಂದು ಅನಾಹುತಗಳಾಗುತ್ತಲ್ವಾ? ನೋಡಿ, ಇಲ್ಲಿ ಯುದ್ಧದಲ್ಲಿ ಎಷ್ಟೊಂದು ನಷ್ಟ ಆಗಿದೆ, ಎಷ್ಟೊಂದು ಸಾವು ನೋವುಗಳಿವೆ. ಕೋಪದಿಂದ ಏನೂ ಸಾಧಿಸೋಕ್ಕಾಗೋದಿಲ್ಲ. ಕೋಪ ಇಡೀ ಜೀವನವನ್ನೇ ಸುಟ್ಟಾಕುತ್ತೆ. ಕೋಪವನ್ನು ಬಿಟ್ಟು ಶಾಂತತೆಯಿಂದ ಇರಿ ಅನ್ನೋದು ಈ ಪದ್ಯದ ಸಾರಾಂಶ.
ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿಯಂತೆ ಇರುತ್ತಿರಲು ಕುಲ ಗೋತ್ರ ನಡುವೆ ಎತ್ತಣದ ಸರ್ವಜ್ಞ. ಈಗ ಎಲ್ಲರೂ ಸರ್ವಜ್ಞರು ಹೇಗಾದ್ರು ಅಂತ ತಿಳ್ಕೊಂಡ್ರಲ್ವಾ? ಈಗ ನಾವೆಲ್ಲರೂ ಸರ್ವಜ್ಞರ ರೀತಿ ಆಗೋಣವಾ? ಧನ್ಯವಾದಗಳು.